Bigg Boss ಮನೆಗೆ ಎಂಟ್ರಿ ಕೊಡುವ ಮೊದಲು ಹನುಮಂತ ಕುರಿಯನ್ನ ಮೇಯಿಸ್ಕೊಂಡು ಜೀವನವನ್ನ ಮಾಡ್ತಾ ಇದ್ರು. ಸೊ ಇವತ್ತು ಬಿಗ್ ಬಾಸ್ ಮನೆಗೆ ದೊಡ್ಡ ಸ್ಟಾರ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಇವತ್ತು ಬಿಗ್ ಬಾಸ್ ಮನೆಗೆ ಹನುಮ ಪ್ರೀತಿಯಿಂದ ಸಾಕಿದಂತಹ ಕುರಿಯ ಲಕ್ಷ್ಮಿ ಈಗ ಎಂಟ್ರಿ ಕೊಟ್ಟಿದೆ ವೀಕ್ಷಕರೇ. ಬನ್ನಿ ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಕೊಟ್ಟಂತಹ ಹನುಮಂತ ಬಹಳ ಫೇಮಸ್ ಆಗಿದ್ದಾರೆ. ಇವತ್ತು ಬಿಗ್ ಬಾಸ್ ಮನೆಯ ಒಂದು ಸರ್ಪ್ರೈಸ್ ಗಿಫ್ಟ್ ಅನ್ನ ಬಿಗ್ ಬಾಸ್ ಕೊಟ್ಟಿದ್ದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಕೊಟ್ಟು ಭಯ ಹುಟ್ಟಿಸಿದೆ ಅಂತಾನೆ ಹೇಳ್ಬೋದು. ಹೌದು, ಮೊದಲಿಗೆ ಶಾಕ್ ಕೊಟ್ಟಂತಹ ಬಿಗ್ ಬಾಸ್ ಇದೀಗ ಮೊದಲು ಅದಾದ ನಂತರ ಇದೀಗ ಖುಷಿಯನ್ನ ಕೊಟ್ಟಿದೆ. ಹೌದು, ಪ್ರೀತಿಯಿಂದ ಕುರಿಗಾಹಿ ಕುರಿಯನ್ನ ಮೇಯಿಸ್ಕೊಂಡು ಹನುಮಂತ ಹಾಡುಗಳನ್ನು ಹಾಡಿಕೊಂಡು ಇಲ್ಲಿಯವರೆಗೂ ಈ ಒಂದು ದೊಡ್ಡ ಮಟ್ಟದ ಸಾಧನೆ ಮಾಡಿರುವುದು ನಿಜಕ್ಕೂ ಖುಷಿಯಾದ ವಿಚಾರ. ಕುರಿಯನ್ನ ಮೇಯಿಸುವ ಒಂದು ಶಕ್ತಿ ದೇವರು ಇದೀಗ ಎಲ್ಲೋ ಬೆಳೆಸಿಬಿಟ್ಟಿದೆ ಹನುಮಂತನನ್ನ. ಹಾಗಾಗಿ ಹನುಮಂತ ಹಾಡುಗಳನ್ನು ಹಾಡುತ್ತಾ ಇದೀಗ ಸರಿಗಮಪ ವೇದಿಕೆಯಲ್ಲಿ ದೊಡ್ಡ ಮಟ್ಟದ ಹೆಸರನ್ನ ಪಡೆದುಕೊಂಡು ಅದಾದ ಬಳಿಕ ಇದೀಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು ತನ್ನ ಹೆಸರನ್ನ ಇನ್ನಷ್ಟು ಹೆಚ್ಚಿಸಿಕೊಂಡಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಗೆ ಒಂದೊಂದು ಗೆಸ್ಟ್ಗಳಂತೆ ಇವತ್ತು ಬಿಗ್ ಬಾಸ್ ಮನೆಗೆ ಹೊಸ ಗೆಸ್ಟ್ ಬಂದಿದೆ ಅಂತಾನೆ ಹೇಳ್ಬೋದು ವೀಕ್ಷಕರ. ಹೌದು, ಬಿಗ್ ಬಾಸ್ ಮನೆಗೆ ಸೀರಿಯಲ್ಸ್ ಒಂದು ಸದಸ್ಯರು ಕೂಡ ಎಂಟ್ರಿ ಕೊಟ್ಟ ಅದಾದ ಬಳಿಕ ಇದೀಗ ಮತ್ತೊಮ್ಮೆ ಬಿಗ್ ಬಾಸ್ ಮನೆಗೆ ಹೊಸ ಎಂಟ್ರಿಯನ್ನ ಕೊಟ್ಟಿದೆ, ಹೊಸ ಗೆಸ್ಟ್ ಅಂತಾನೆ ಹೇಳ್ಬೋದು ಇವರನ್ನ. ಇನ್ಯಾರು ಅಲ್ಲ ವೀಕ್ಷಕರೇ, ಹನುಮ ಪ್ರೀತಿಯಿಂದ ಸಾಕಿದಂತಹ ಕುರಿ ಲಕ್ಷ್ಮಿ ಇದೀಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದು ಹನುಮನನ್ನ ನೋಡಿ ಬಹಳ ಕ್ವಾಟ್ಲೆ ಕೊಟ್ಟಿದೆ. ಹನುಮ ಮುದ್ದಾಡಿದ್ದಾನೆ ಈ ಒಂದು ಕುರಿಯನ್ನ ನೋಡಿ. ಪ್ರೀತಿಯಿಂದ ಸಾಕಿದ ಕುರಿಯನ್ನ ನೋಡಿ ಹನುಮಂತ ಎಷ್ಟು ಕಣ್ಣು ಖುಷಿಯಲ್ಲಿ ಕಣ್ಣೀರನ್ನ ಇಟ್ಟಿದ್ದಾರೆ. ನೋಡಿದ್ರಲ್ಲ ಎಷ್ಟು ಪ್ರಾಣಿ ಪ್ರಿಯ ಹನುಮಂತ ಅನ್ನೋದನ್ನ. ಹಳ್ಳಿಯ ಲೈಫು ಎಷ್ಟು ಚಂದ ಅಲ್ವಾ? ಇದಕ್ಕೆ ಹೇಳೋದು ಪ್ರಾಣಿಗಳನ್ನ ಪ್ರೀತಿಸಿದ್ರೆ ಅದು ಎಲ್ಲೋ ಒಂದು ಕಡೆ ನಮ್ಮನ್ನ ಮರೆಯೋದಿಲ್ಲ. ಹಾಗಾಗಿ ಹನುಮಂತ ಕುರಿ ಕಾಯ್ಕೊಂಡು ಜೀವನವನ್ನ ಮಾಡ್ತಿದ್ದಂಥ ಹನುಮಂತ ಏಕಾಏಕಿ ಬಿಗ್ ಬಾಸ್ ಮನೆಯಿಂದ ಬಂದಂತಹ ಹನುಮಂತ ಇಷ್ಟು ದಿನ ಇಲ್ಲದೆ ಹನುಮಂತನನ್ನ ನೋಡಿ ಸೊರಗಿ ಬೇಸರದಿಂದ ಊಟವನ್ನ ಮಾಡ್ತಾ ಇರ್ಲಿವಂತೆ, ಮೇವು ತಿಂತಾ ಇರ್ಲಿಲ್ವಂತೆ. ಹಾಗಾಗಿ ಬಿಗ್ ಬಾಸ್ ಮನೆಗೆ ಬಿಗ್ ಬಾಸ್ ಸ್ಪೆಷಲ್ ಎಂಟ್ರಿ ಕೊಡುತ್ತಿದ್ದಂತೆ ಸ್ಪ ಒಂದು ಲಕ್ಷ್ಮಿ ಕುರಿ. ಈ ಒಂದು ಕುರಿಯನ್ನು ನೋಡಿ ಹನುಮಂತ ಸಂತೋಷದಿಂದ ಅದರ ಜೊತೆ ಕಾಲವನ್ನು ಕಳೆದು ಮಾತನಾಡಿಸಿ ಒಂದು ಎಲ್ಲ ಸ್ಪರ್ಧಿಗಳು ಕೂಡ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇರೋಣ ಮುಗಿಸ್ತಾ ಇದ್ದೀನಿ. Thank you.